ನಾವು ಸಿಂಗಾಪುರ್ ಬರ್ತಾ ಇದ್ವಿ, ಬಸ್ಸಲ್ಲಿ ಬರ್ತಾ ಇದ್ವಿ. ನಾವು ಬಸ್ಸಲ್ಲಿ ಬರುವಾಗ ಮಲೇಷ್ಯಾ ಬಿಟ್ಟು ನಾವು ಸಿಂಗಾಪುರ್ ಬರುವಾಗ ಸುಮಾರು ನಾನ್ನೂರ ಐವತ್ತು ಕಿಲೋಮೀಟ್ರ್, ನಾನ್ನೂರ ಐನೂರು ಕಿಲೋಮೀಟ್ರ್ ಆಗಿರುತ್ತೆ ಅದು. ಅಲ್ಲಿಂದ ಇಲ್ಲಿಯೂ ಕೂಡ ಯಾವ ಕಡೆ ಎಲ್ಲಿ ನೋಡಿದ್ರು ಕೂಡ ತಾಳೆ ಪಾಮ್ ಆಯಿಲ್, ತಾಳೆ ಮರಗಳನ್ನ ನಾವು ನೋಡಿ, ತಾಳೆ ತೋಟನ ನೋಡಿದ್ವಿ ನಾವು. ಭಾಳ ವ್ಯವಸ್ಥಿತವಾಗಿ ಭಾಳ ಚೆನ್ನಾಗಿ ಮಾಡಿರುವಂಥದ್ದು. ಹಾಗೆ ಅದನ್ನು ಆ ರೀತಿಯ ಅಲ್ಲಿ ಮಾಡುವಾಗ ಅಲ್ಲಿ ತಾಳೆಯನ್ನು ಬೆಳೆದು ಪಾಮ್ ಆಯಿಲನ್ನು ಪ್ರೊಡಕ್ಟ್ ಮಾಡಿ ಇಲ್ಲಿ ನಮ್ಮ ದೇಶಕ್ಕೆ ನಾವು ಇಂಪೋರ್ಟ್ ಮಾಡ್ಕೊಂಡು ನಾವು ಅದನ್ನು ಯೂಸ್ ಮಾಡ್ತೀವಿ ಅಂತಂದರೆ, ನಮ್ಮ ದೇಶದಲ್ಲೇ ಸಾಕಷ್ಟು ಭೂಮಿ ಇರುವಾಗ, ಕೃಷಿ ಭೂಮಿ ಇರುವಾಗ, ನಮ್ಮ ತಾ ಜಿಲ್ಲೆ ಮತ್ತು ನಮ್ಮ ತಾಲೂಕಲ್ಲಿ ಕೂಡ ಅದಕ್ಕೆ ತಾಳೆಗೆ ಸೂಕ್ತವಾಗಿರ್ತಕ್ಕಂಥ ಭೂಮಿ ಕೂಡ ಇಲ್ಲಿರುವಾಗ, ಒಳ್ಳೆಯ ವಾತಾವರಣ ಕೂಡ ಇರುವಾಗ, ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಕೃಷಿಯನ್ನು ಮಾಡಿದಾಗ ಹೆಚ್ಚಿನ ಆದಾಯವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ಕೆಲವು ದಿನಗಳ ಹಿಂದೆ ಇತ್ತು, ಭಾಳಷ್ಟು ಜನ ನಾನು ಸಾಗರದಿಂದ ಹೋಗುವಾಗ ಇದರ ಹತ್ರ, ಸಾಗರದಿಂದ ತಾಳಗುಪ್ಪ ಆಚೆ ಈ ಕಡೆ ಹೋಗೋ ರೈಟ್ ಸೈಡಲ್ಲಿ ತುಂಬ ಜನ ತಾಳೆ ಹಚ್ಚಿದ್ರು. ಅಲ್ಲಿ ತಾಳೆ ಹಚ್ಚಿದಾಗ ನಂತರ ನಾನು ಅಲ್ಲಿ ಇಳಿದು ನೋಡಿದಾಗಿತ್ತು. ಹೋಗ ನೋಡ್ತಾ ಇದ್ದೆ ನಾನು, ಫಸಲು ಬರ್ತಾ ಇತ್ತು. ನಂತರ ಮಾರ್ಕೆಟ್ ಇದರಿಂದ ತೊಂದರೆಯಿಂದನೋ ಏನೋ ಅಲ್ಲಿ ನಂತರ ಅದನ್ನು ತೆಗೆದಿದ್ದಾರೆ ಈಗ. ಈಗ ಆ ಥರ ಆಗ್ತಾ ಇಲ್ಲ. ಈಗ ಈಗ ಸರ್ಕಾರ ಮತ್ತು ಕಂಪ್ನಿ ಇಲಾಖೆಯಿಂದ ತಾವು ಒಡಂಬಡಿಕೆ ಮಾಡಿ ಕಂಪ್ನಿನೂ ಕೂಡ ಅವರು ಮುಂದೆ ಬಂದು ನೀವು ಎಷ್ಟೇ ಬೆಳೆದರೂ ಕೂಡ ನಾವು ತಕ್ಷಣ ಅದನ್ನು ನಾವು ಪರ್ಚೇಸನ್ನು ಮಾಡ್ತೀವಿ, ಎಲ್ಲೂ ಕೂಡ ಯಾವುದೇ ರೈತರಿಗೆ ಒಂದು ಗೊನೆನೂ ಕೂಡ ಅದನ್ನು ನಾವು ವೇಸ್ಟ್ ಆಗೋದಕ್ಕೆ ಬಿಡಲ್ಲ ಅನ್ನೋ ರೀತಿಯಲ್ಲಿ ಅವರೇನು ಸರ್ಕಾರ ಮತ್ತು ಕಂಪ್ನಿ ರೈತರ ಜೊತೆ ಒಡಂಬಡಿಕೆಯನ್ನು ಮಾಡಿರ್ತೋ ಇರುತ್ತೋ ಆ ರೀತಿಯಲ್ಲಿ ನಾವು ಬೆಳೆದಿರ್ತಕ್ಕಂಥ ಫಸಲನ್ನು ತಕ್ಷಣ ಅಲ್ಲಿ ಕೊಟ್ಟು ಪ್ರತಿ ತಿಂಗಳೂ ಕೂಡ ಆದಾಯವನ್ನು ಆದಾಯವನ್ನು ಪಡೆಯೋದು ಸಾಧ್ಯ ಅನ್ನುವಂಥ ಇಲಾಖೆಯ ಉದ್ ಮಾತೇನಿದೆಯೋ, ಉದ್ದೇಶ ಏನಿದೆಯೋ ಅದನ್ನು ಸರಿಯಾದ ರೀತಿಯಲ್ಲಿ ತಾವು ಪಡ್ಕೊಂಡು, ಮಾಹಿತಿಯನ್ನು ಪಡ್ಕೊಂಡು ತಾವು ಎಷ್ಟಾಗುತ್ತೋ ಅಷ್ಟು ಗಿಡಗಳನ್ನ ಹಚ್ಚಿದ್ರೆ ಉತ್ತಮವಾಗಿರುವಂಥ ಉತ್ತಮ ಅನ್ನುವಂಥದ್ದು ನನ್ನ ಅನಿಸಿಕೆ. ಈಗ ನೋಡಿ, ಅನೇಕ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಈಗ ಸುಮಾರು ಒಂಬತ್ತು ತಿಂಗಳ ಕಾಲ ತಾವು ಇದೇ ಕೃಷಿಗಾಗಿ ಇಲ್ಲಿ ಬಂದು ತಮ್ಮ ಕೃಷಿಯ ಆಸಕ್ತಿಯಿಂದ ಏನು ಬಳ್ಳಾರಿ ಆ ಕಡೆ ದೂರ ದೂರ.